ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಲೋಕವಶ್ಯದ ತಿಲಕವೋ ಜಗದೇಕ ರತ್ನವೋ ವಿಗಡ ಮುನಿ ಚಿತ್ತಾಕರುಷಣದ ಮಂತ್ರವಾದವೋ ಋಷಿ ತಪಃ ಫಲವೋ ಲೋಕ ಸೌಂದರ್ಯೈಕ ಸರ್ಗವೋ ನಾಕ ಸುಖ ಸಾಕಾರವೋ ರೂಪೈಕ ತಾಣವೋ ಚಿತ್ತವಾಯಿತು ಊರ್ವಶಿಯ ಬರವಿನಲಿ.
ಅಲಂಕಾರ ಮಾಡಿಕೊಂಡು ಊರ್ವಶಿ ತನ್ನ ಕೋಣೆಯಿಂದ ಹೊರಗೆ ಬರ್ತಾ ಇದ್ದಾಳೆ. ಆ ಬರವು ಊರ್ವಶಿಯ ಆ ಆಗಮನವನ್ನು ನೋಡ್ತಾ ಕವಿ ಹೇಳ್ತಾ ಇದ್ದಾನೆ, ಲೋಕವನ್ನೇ ವಶ ಮಾಡ್ಕೊಳ್ಬೇಕಾದ್ರೆ ಒಂದು ತಿಲಕವನ್ನು ಧಾರಣೆ ಮಾಡಬೇಕು ಅಂತಾರಲ್ಲ, ಅದಕ್ಕೆ ಈ ಉರ್ವಶಿಯ ತಿಲಕ ಅಂತ ಹೇಳ್ಬಹುದು. ಉರ್ವಶಿಯಿಂದ ಲೋಕದಲ್ಲಿ ಉರ್ವಶಿಗೆ ವಶವಾಗದೇ ಇರೋನವನು ಈ ಪ್ರಪಂಚದಲ್ಲಿ ಇಲ್ಲ. ಪ್ರಪಂಚದಲ್ಲಿ ಒಂದು ರತ್ನ ಅಮೂಲ್ಯವಾದದ್ದು ಅಂತಂದ್ರೆ ಈ ಉರ್ವಶಿಯೇ ಅಮೂಲ್ಯ ರತ್ನ ಅಂತ ಹೇಳ್ಬಹುದು. ಮಹಾ ಮಹಾ ಗಟ್ಟಿಗರ ಅಂಥ ಮುನಿಗಳು ತಪಸ್ಸಿನಲ್ಲಿ ಅವರು ನಿರಾಹಾರರಾಗಿ ಅವರು ಏಕಾಂತದಲ್ಲಿ ಚಳಿಗಾಲದಲ್ಲಿ ನೀರಲ್ಲಿ ಕೂತ್ಕೊಂಡ್ಬಿಟ್ಟು, ಬೇಸಿಗೆಯಲ್ಲಿ ಅಗ್ನಿಗಳ ಮಧ್ಯೆ, ಮಳೆಗಾಲದಲ್ಲಿ ಬಯಲಲ್ಲಿ ತಪಸ್ಸು ಮಾಡುವಂತಹ ಮಹಾ ಮಹಾ ಮುನಿಗಳಿದಾರಲ್ಲಪ್ಪ, ಅವಳ ಮುನಿಗಳ ಚಿತ್ತವನ್ನು ಆಕರ್ಷಣೆ ಮಾಡೋದಕ್ಕೆ ಯಾವ್ದಾದ್ರು ಒಂದು ಮಂತ್ರ ಜಪ ಬೇಕು ಅಂತಂದ್ರೆ ಆ ಮಂತ್ರ ಜಪವೇ ಈ ಊರ್ವಶಿಯಾಗಿದ್ದಾಳೆ. ಅಥವಾ ಋಷಿಗಳು ಅನೇಕ ವರ್ಷ ತಪಸ್ಸನ್ನು ಮಾಡಿದ್ದಕ್ಕೆ ಫಲ, ಸ್ವಾಮಿ ನಿಮಗೆ ನಿಜವಾದ ಫಲ ಅಂದ್ರೆ ಇಂಥ ಊರ್ವಶಿಯನ್ನು ಪಡೆಯೋದಪ್ಪ ಅಂತ ಹೇಳೋ ಹಾಗೆ ಆ ಊರ್ವಶಿ ಇದ್ದಾಳೆ. ಮತ್ತೆ ಲೋಕದಲ್ಲಿ ಇಡೀ ಸೌಂದರ್ಯವನ್ನೇ ಒಂದು ರೂಪದಲ್ಲಿ, ಪ್ರಪಂಚದಲ್ಲಿರುವ ಒಂದು ಸೌಂದರ್ಯವೇನಿದೆ ಆ ಸೌಂದರ್ಯವನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಯಾವ್ದಾದ್ರು ಒಂದು ರೂಪವನ್ನು ಮಾಡಬೇಕು, ಒಂದು ವಸ್ತುವನ್ನು ಮಾಡಬೇಕು ಅಂತಂದ್ರೆ ಆ ಸೌಂದರ್ಯದ ಸೃಷ್ಟಿಯೇ ಈ ಉರ್ವಶಿಯಾಗಿದ್ದಾಳೆ ಅಂತ ಹೇಳ್ಬಹುದು. ಇನ್ನು ನಾಕ ಸುಖ ಸಾಕಾರವೋ, ಸ್ವರ್ಗದಲ್ಲಿ ಹೋದಾಗ ಆ ಸ್ವರ್ಗದ ಸುಖವನ್ನು ಅನುಭವಿಸಬೇಕು ಅಂದ್ರೆ ಉರ್ವಶಿಯನ್ನು ಪಡೆದು ಬಿಟ್ರೆ ಆ ನಾಕ ಸುಖ ಸಾಕಾರವಾಯಿತು, ನಮಗೆ ಸಾರ್ಥಕವಾಯಿತು ಅಂತ ಹೇಳ್ಬಹುದು. ಹಾಗೆ ರೂಪದ ಏಕತಾಣವೋ, ಚಲುವಿನ ಒಂದೇ ಒಂದು ನಿಲ್ದಾಣ ಅಂತ ಹೇಳಬಹುದು, ಆ ಚಲುವಿನ ಒಂದು ಶ್ವಾಸಸ್ಥಾನ ಅಂತ ಹೇಳಬಹುದು. ಅಂಥ ಒಂದು ರೀತಿಯಲ್ಲಿ ಉರ್ವಶಿ ಆಗಮನವನ್ನು ನೋಡ್ತಾ ಇದ್ರೆ ಹಾಗೆ ಅದ್ಭುತವಾಗಿ ಕಾಣ್ತಾ ಇದ್ದಾಳೆ.
ನೆರೆದಲ ಬಲೆಯರು ನೆರೆದರ ಬಲೆಯರು ಅಂಗವಟ್ಟದ ಪರಿಮಳದ ಮುತ್ತಿಗೆಯ ತುಂಬಿಯ ತಳಿಕೆಯ
ತೆರಳಿಕೆಯ
ಮುತ್ತಿಗೆಯ ತುಂಬಿಯ ತೆರಳಿಕೆಯ ಕತ್ತಲೆಯ ಕೆದರುವ ಕಣ್ಣ ಬೆಳಗುಗಳ ಪರಿಪರಿಯ ಹೊಂದೊಡಿಗೆಗಳ ಪರಿಪರಿಗಳುಡಿಗೆಯ ದೇಶಿಮಿಗೆ ಪರಿಪರಿಯ ಮುಡಿಗಳ ಮುಗುದೆಯರು ಬಳಸಿದರು ಬಾಲಕಿಯ.
ಇಂಥ ಉರ್ವಶಿ ಬರಬೇಕಾದ್ರೆ ಅವರ ಪರಿವಾರದವರೆಲ್ಲ ಹೇಗಿದ್ರು ಅಂತಂದ್ರೆ ಆ ಪರಿವಾರದವರು ಅಂಥ ಸುಂದರಿಯರು ಅಂತ ಕವಿ ಅದನ್ನ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಅವಳನ್ನ ಆ ಅಬಲೆಯರು, ಯುವತಿಯರು ಅವಳನ್ನ ಸುತ್ತುವರೆದ್ರು. ಹೇಗೆ ಅಂತಂದ್ರೆ ಅವರ ಅಂಗವಟ್ಟದ ಪರಿಮಳ, ಅವರ ಆ ಶರೀರದ ಒಂದೊಂದು ಅವಯವದ ಒಂದು ಸೌಂದರ್ಯದಿಂದ ಅಲ್ಲಿ ಶರೀರದಿಂದ ವಾಸನೆ, ಪರಿಮಳ ಬರ್ತಾ, ಸುವಾಸನೆ ಬರ್ತಾ ಇದೆ. ಅದನ್ನ ಪದ್ಮಿನಿ ಜಾತಿ ಸ್ತ್ರೀಯರು ಅಂತ ಹೇಳ್ತಾರೆ. ಅಂದ್ರೆ ಅವರ ಶರೀರದಿಂದಲೇ ಸುವಾಸನೆ ಬರುತ್ತೆ. ಹಾಗೆ ಅವರ ಅಂಗದ ಸೌಷ್ಠವದಿಂದ ಏನು ಒಂದು ಪರಿಮಳ ಬರ್ತಾ ಇದೆ, ಆ ಪರಿಮಳಕ್ಕೆ ಇದು ಹೂವಿರಬೇಕು, ಇಷ್ಟು ಸುವಾಸನೆ ಬರ್ತಾ ಇದ್ರೆ ಇದು ಹೂವಿರಬೇಕು ಅಂತ ದುಂಬಿಗಳೆಲ್ಲ ಮುತ್ಕೊಂಡ್ಬಿಡ್ತು ಅವರನ್ನ. ಹಾಗೆ ಮುತ್ಕೊಂಡಾಗ ದುಂಬಿಗಳು ಏನಾಗಿದೆ? ಕಪ್ಪಾಗಿದೆ. ಕಪ್ಪಾದಂತಹ ದುಂಬಿಗಳು ಆ ಯುವತಿಯರನ್ನು ಮುಚ್ಕೊಂಡಾಗ ಒಂಥರ ಕತ್ಲೆ ಆಗ್ಬಿಡುತ್ತಲ್ಲ, ಕಪ್ಪು ಮುತ್ಕೊಳ್ಳೋದು ಎರಡು ಕತ್ತಲೆಯ ಒಂದು ಸ್ವಭಾವ. ಆ ಕತ್ತಲೆಯನ್ನ ಅವ್ರು ಯಾವುದರಿಂದ ಕೆದರಿದರು, ಪಕ್ಕಕ್ಕೆ ಸರಿದ್ರು ಅಂದ್ರೆ ಕಣ್ಣ ಬೆಳಗುಗಳ ಅಂತ. ಅವರ ಕಣ್ಣಿನ ಕಾಂತಿ ಇದೆಯಲ್ಲ, ಅದು ಆ ಕತ್ತಲೆಯನ್ನೆಲ್ಲ ಓಡಿಸ್ತಾ ಇದೆ, ಆಚೆ ಈಚೆ ಸರಿಸ್ತಾ ಇದೆ. ಅಂಥ ಒಂದು ದಿವ್ಯ ಸುಂದರಿಯರು ಅವರು ಉರ್ವಶಿಯ ಪರಿವಾರದಲ್ಲಿದ್ದಾರೆ. ಅವರು ಹೇಗಿದ್ದಾರೆ ಅಂದ್ರೆ ಪರಿಪರಿಯ ಹೊಂದೊಡಿಗೆಗಳ ಅಂತ. ಅಂದ್ರೆ ಅವರು ಅನೇಕ ಪ್ರಕಾರವಾದ ಚಿನ್ನಾಭರಣವನ್ನ ಧಾರಣೆ ಮಾಡ್ಕೊಂಡಿದ್ದಾರೆ. ಮತ್ತೆ ಒಬ್ಬೊಬ್ಬರು ಒಂದೊಂದು ರೀತಿಯ ಉಡುಗೆ, ಪರಿಪರಿಗಳ ಉಡುಗೆಯೇ ದೇಶಿ ಮಿಗೆ ಅಂತ. ಅಂದ್ರೆ ಒಂದೊಂದು ಕಡೆಯಲ್ಲೇ ಒಂದೊಂದು ಥರ ವಸ್ತ್ರವನ್ನು ಧಾರಣೆ ಮಾಡ್ತಾರೆ, ಒಂದೊಂದು ಥರ ಅಲಂಕಾರ ಮಾಡ್ಕೋತಾರೆ. ಹಾಗೆ ಅನೇಕ ಪ್ರಕಾರವಾದ ಉಡುಗೆಗಳಿಂದ ಅವರೆಲ್ಲ ಬಂದಿದ್ದಾರೆ. ಮತ್ತೆ ಅವರು ಕೇಶಾಲಂಕಾರವನ್ನು ಕೂಡ ಪರಿಪರಿಯ ಮುಡಿಗಳ ಮುಗುದೆಯರು ಅಂತ ಅನೇಕ ಪ್ರಕಾರವಾಗಿ ಅವರು ಕೇಶಾಲಂಕಾರವನ್ನು ಮಾಡಿಕೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಪಟ್ಟದ ಕಲ್ಲು ಅನ್ನುವಂಥ ಒಂದು ಸುಂದರವಾದಂತಹ ಒಂದು ಸ್ಥಾನವಿದೆ. ಆ ಪಟ್ಟದ ಕಲ್ಲಿನಲ್ಲಿ ಹೇಗೆ ಬೇಲೂರಿನಲ್ಲಿ ಶಿಲಾಬಾಲಿಕೆಯರು ಒಂದು ವಿಶೇಷ ಆಕರ್ಷಣೆಯೋ ಹಾಗೆ ಪಟ್ಟದ ಕಲ್ಲಿನಲ್ಲಿ ಆ ಶಿಲ್ಪಿ 40-50 ಯುವತಿಯರ ಚಿತ್ರವನ್ನು ಮಾಡಿದ್ದಾನೆ. ಅದರಲ್ಲಿ ವಿಶೇಷ ಅಂದ್ರೆ ಕೇಶಾಲಂಕಾರಕ್ಕೆ ಇರೋ ಚಿತ್ರ. ಅವನು ಹುಡುಗಿಯರು ಎಷ್ಟು ತರಹ ಕೇಶಾಲಂಕಾರವನ್ನು ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಈಗ ಎಷ್ಟೋ 500 ವರ್ಷವೋ 600 ವರ್ಷವೋ ಆಗಿದೆ. ಅವತ್ತೇ ಅವನು ತನ್ನ ಕಲ್ಪನೆಯನ್ನು ಮಾಡಿಬಿಟ್ಟು ಯಾವ್ಯಾವ ಥರ ಮಾಡ್ಕೋತಾರೆ. ಇವತ್ತಿನವರು ಹೇಳ್ತಾರಲ್ಲ, ಹೀಗೆ ಮುಡಿ ಮುಡ್ಕೊಳ್ಳೋದು, ಪೋನಿ ಟೈಲು, ಅವರು ಬಾಬ್ ಕಟ್ ಮಾಡಿಕೊಂಡು ಹೀಗೆ ನೂರಾರು ಥರ ಆ ಕೇಶಾಲಂಕಾರವೇನಿದೆ ಅಷ್ಟು ರೀತಿಯ ಕೇಶಾಲಂಕಾರವನ್ನು ಕೂಡ ಅವನವತ್ತು ಕಲ್ಪನೆ ಮಾಡಿ ಆ ತೋರಿಸಿದ್ದಾನೆ. ಆ ಒಂದು ಯುವತಿಯರ ಒಂದು ಪುತ್ಥಳಿಯಲ್ಲಿ, ಇದರಲ್ಲಿ ಗೊಂಬೆಗಳಲ್ಲಿ, ಕಲ್ಲಿನ ಗೊಂಬೆಗಳಲ್ಲಿ. ಹೀಗೆ ಕವಿಯಲ್ಲಿ ಹೇಳ್ತಾ ಇದ್ದಾನೆ, ಪರಿಪರಿಯ ಮುಡಿಗಳ ಮುಗುದೆಯರು ಅಂತ ಅನೇಕ ಪ್ರಕಾರವಾಗಿ ಕೇಶಾಲಂಕಾರವನ್ನು ಮಾಡಿಕೊಂಡಂತಹ ಆ ಮುಗ್ಧೆಯರು, ಯುವತಿಯರು ಎಲ್ಲರೂ ಕೂಡ ಇವಳನ್ನ ಬಳಸಿದ್ದಾರೆ, ಸುತ್ತುವರೆದಿದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾನೆ, ಅವರಿಗೆ ಇವಳು ಬಾಲಕಿಯಂತೆ ಕಾಣ್ತಾ, ಅಂದ್ರೆ ಅವರು ಅಂಥ ಸುಂದರಿಯರಲ್ಲ, ಇವರು ಮುಂದೆ ವಯಸ್ಸಾದವರಂತೆ ಕಾಣ್ತಾ ಇದ್ದಾರೆ. ಹೀಗೆ ಕವಿಯಲ್ಲಿ ತೋರಿಸ್ತಾ ಇರೋದು ಏನು ಅಂದ್ರೆ, ತಮ್ಮ ಕಣ್ಣು ಬೆಳಕಿನಿಂದಲೇ ಬೆಳಗ್ಗೆ ಒಂದು ಅಲ್ಲಿರೋ ಕತ್ತಲೆಯನ್ನು ಓಡಿಸ್ತಾ ಇದ್ದಾರೆ. ಒಳ್ಳೆಯ ಚಿನ್ನಾಭರಣವನ್ನು ಧಾರಣೆ ಮಾಡಿಕೊಂಡಿದ್ದಾರೆ, ಅನೇಕ ಪ್ರಕಾರವಾಗಿ ವಸ್ತ್ರವನ್ನು ಉಡ್ಕೊಂಡಿದ್ದಾರೆ, ಕೇಶಾಲಂಕಾರವನ್ನು ಮಾಡ್ಕೊಂಡಿದ್ದಾರೆ. ಅವರ ಮುಂದೆ ಇವಳು ಬಾಲಕಿಯಂತೆ ಕಾಣ್ತಾ ಇದ್ದಾಳಂತೆ. ಅಂದ್ರೆ ಉರ್ವಶಿಯ ಸೌಂದರ್ಯ ಎಷ್ಟು ಅದ್ಭುತವಾಗಿದೆ ಅಂತ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ.
ಹೆಗಲು ಹಡಪದ ಹಿಡಿದ ಮುಕುರಾಳಿಗಳ ಚಿಮ್ಮುವ ಸೀಗುರಿಯ ಹಾವುಗೆಯ ಹೇಮಣಿ ಬಂಧ ಕಳಶದ ತಾಳವೃಂತಗದ ಮುಗುದೆಯರು ಮನುಮಥನ ಮೊನೆಯಾಳುಗಳು ಮುಸುಕಿತು ಮಾನಿನಿಯ ದಂಡಿಗೆಯ ಮೈಕಾಂತಿಗಳ ದೂವಾಳಿಗಳ ಲಹರಿಯಲಿ
ಇಲ್ಲಿ ಅವಳ ಜೊತೆಯಲ್ಲಿ ಬರ್ತಾ ಇರೋರು ತಮ್ಮ ಹೆಗಲಿಗೆ ಒಂದು ಹಡಪ ಅಂತಂದ್ರೆ ಒಂದು ಚೀಲವನ್ನ, ಬ್ಯಾಗನ್ನ, ಇವತ್ತು ಹೇಳ್ತಾರೆ ವ್ಯಾನಿಟಿ ಬ್ಯಾಗ್ ಅಂತಾರಲ್ಲ, ಆ ಥರ ಒಂದು ಚೀಲವನ್ನ ಹೆಗಲಿಗೆ ಹಾಕೊಂಡಿದ್ದಾರೆ ಅವರು. ಮತ್ತೆ ಕೈಯಲ್ಲಿ ಕನ್ನಡಿಯನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಅವಳಿಗೆ ಆಗಾಗ್ಗೆ ಕನ್ನಡಿಯಲ್ಲಿ ಮುಖ ನೋಡ್ಕೋತಾ ಈಗ ನಡೀತಾ ಇದ್ದಾಗ ಹೇಗೆ ಏನಾಯ್ತು, ಚೂನಾರು ತಲೆ ಕೆದ್ರು ಹೋಗ್ಬಿಡ್ತಾ, ಮುಖದ ಅಲಂಕಾರ ಏನಾದ್ರು ವ್ಯತ್ಯಾಸವಾಗ್ಬಿಡ್ತಾ ಎಲ್ಲಪ್ಪ ಅಂತಂದ್ರೆ ತಕ್ಷಣ ಕನ್ನಡಿ ತೋರಿಸ್ಬೇಕಲ್ಲ, ಹಾಗಾಗ್ಬಿಟ್ಟು ಕನ್ನಡಿಯನ್ನ ಹಿಡ್ಕೊಂಡಿದ್ದಾರೆ. ಚಿಮ್ಮುವ ಸೀಗುರಿ ಅಂತ ಅವಳು ಹೋಗ್ತಾ ಇರೋದು ರಾತ್ರಿ, ಆದ್ರೂ ಕೂಡ ಅವಳಿಗೆ ಛತ್ರಿಯನ್ನೆಲ್ಲ ಹಿಡ್ಕೊಂಡಿದ್ದಾರೆ. ಅದೊಂಥರ ಗೌರವ ಅವರಿಗೆ ಒಂದು ಛತ್ರಿಯನ್ನು ಧಾರಣೆ ಮಾಡೋದು. ಮತ್ತೆ ಅವನಿಗೆ ಅನೇಕ ರೀತಿಯ ಪಾದುಕೆಗಳನ್ನ ಅವಳು ಯಾವಾಗ ಯಾವ ಚಪ್ಪಲಿ ಹಾಕೋಬೇಕು ಅಂತ ಅನ್ಸತ್ತೋ ಅವಾಗ ಕೊಡಬೇಕು ಅದನ್ನ. ಹಾಗಾಗ್ಬಿಟ್ಟು ನೂರಾರು ಥರ ಚಪ್ಪಲಿಯನ್ನ ಕೈಯಲ್ಲಿ ಹಿಡ್ಕೊಂಡಿದ್ದ, ಅವಳಿಗೆ ಏನ್ ಬೇಕೋ ಆ ಸಂದರ್ಭದಲ್ಲಿ ಕೊಡಬೇಕು. ಮತ್ತೆ ಹೇಮ ನಿಬಂಧ ಕಳಶದ ಅಂತ ಚಿನ್ನದ ಕಲಶ ಹಿಡ್ಕೊಂಡಿದ್ದಾರೆ. ಬಹುಶಃ ನೀರು ಬೇರೆ ಬೇರೆ ಪದಾರ್ಥಗಳೆಲ್ಲ ಒಂದೊಂದಲ್ಲಿ ಒಂದೊಂದು ಇಟ್ಕೊಂಡಿದ್ದಾರೆ. ಬಂಗಾರದ ಕಳಶಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಮತ್ತೆ ತಾಳವೃಂತ ಬೀಸಣಿಗೆಯನ್ನು ಇಟ್ಕೊಂಡು ಮೆಲ್ಲಕ್ಕೆ ಬೀಸಣಿಗೆಯಿಂದ ಅವಳಿಗೆ ಗಾಳಿಯನ್ನು ಹಾಕ್ತಾ ಇದ್ದಾರೆ. ಅಂಥ ಮುಗುದೆಯರು, ಅಂಥ ಒಂದು ಯುವತಿಯರು ಮನುಮಥನ ಮೊನೆಯಾಳುಗಳು ಮುಸುಕಿತು ಮಾನಿನಿಯ ಅಂತ. ಅಂತಹ ಆ ಯುವತಿಯರು ಮನ್ಮಥನ ತೀಕ್ಷ್ಣವಾದ ಬಾಣ ಅಂತ ಹೇಳಬೇಕು. ಅವರೆಲ್ಲರೂ ಕೂಡ ಆ ಇವನ್ನ ಪರಿವಾರದವರಾಗಿ ಅವಳ ಜೊತೆಯಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರ ಆ ಒಂದು ಸಂದರ್ಭದಲ್ಲಿ ದಂಡಿಗೆಯ ಮೈಕಾಂತಿಗಳ ದುವಾಳಿಗಳ ಲಹರಿಯಲ್ಲಿ ಅಂತ ಅವರೆಲ್ಲರೂ ಕೂಡ ಅವರಿಗೆ ವಿಶೇಷವಾದಂತಹ ಮೈನ ಒಂದು ಕಾಂತಿ, ಆ ಒಂದು ಸೌಂದರ್ಯ. ಅದರಲ್ಲಿ ಏನಾಗುತ್ತೆ ಅಂತಂದ್ರೆ ಮನ್ಮಥನ ಸೈನಿಕರ ಮೇಲೆ ದಾಳಿ ಮಾಡೋ ಹಾಗೆ ಅವರೆಲ್ಲರೂ ಕೂಡ ತಮ್ಮ ಕಾಂತಿಯಿಂದ ಅವರೆಲ್ಲರೂ ಸೇರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿದರೆ ಯುದ್ಧಕ್ಕೆ ಹೊರಟಂತೆ ಅವರೆಲ್ಲ ಕಾಣ್ತಾ ಇದ್ದಾರೆ. ಅಂಥ ಅದ್ಭುತವಾದಂತಹ ಆ ಸ್ತ್ರೀಯರೆಲ್ಲರೂ ಕೂಡ ಇವಳ ಪರಿವಾರದವರಾಗಿ ಸೇರ್ಕೊಂಡಿದ್ದಾಳೆ.
ತುರಗ ಮೇಧದ ರಾಜಸೂಯದ, ತುರಗ ಮೇಧದ ರಾಜಸೂಯದ ವರಮಹಾಕ್ರತುಕಾರರು ಈಕೆಯ ಚರಣದುಂಗುತ ತುದಿಯ ಕಾಂಬರೇ ಪೋತು ಫಲುಗುಣನ ಪರಮ ಪುಣ್ಯವದೇನು ಓ ತಾನಿದ್ದರ ಮನೆಗೆ ಸತಿ ಬಂದಳು, ತಾನಿದ್ದರ ಮನೆಗೆ ಸತಿ ಬಂದಳು.
ಏನಚ್ಚರಿಯನುತ ಹೊಗಳಿದರು ಮಾಗಧರು ಇಂದ್ರನಂದನನ.
ಇಲ್ಲಿ ಅಲ್ಲಿ ಅವಳ ಆ ವಂದಿಮಾಗದರು ಉರ್ವಶಿ ಹೊರಟು ಕೂಡ್ಲೆ ಅವಳು ಉರ್ವಶಿ ಬರ್ತಾ ಇದ್ದಾಳೆ, ದೇವೇಂದ್ರನ ಖಾಸ ಅಪ್ಸರ ಸ್ತ್ರೀ ಬರ್ತಾ ಇದ್ದಾಳೆ, ದೇವಲೋಕದ ರತ್ನ ಬರ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಅವಳನ್ನು ಹೊಗಳುವಂತಹ ವಂದಿ ಮಾಗದರಿದಾರಲ್ಲ, ಅವ್ರು ಹೇಳ್ತಾ ಇದ್ದಾರಂತೆ, ಅಲ್ಲ ಸ್ವಾಮಿ, ಅಶ್ವಮೇಧ ಯಾಗ ಮಾಡಿದವರು, ರಾಜಸೂಯ ಯಜ್ಞ ಮಾಡಿದವರು, ಮಹಾ ಮಹಾ ಕ್ರತುವನ್ನ ದ್ವಾದಶರಾತ್ರ ಸಂವತ್ಸರ ಸತ್ರ ಅಂತ ಹೇಳಿ ಹೀಗೆ ಮಹಾ ಮಹಾ ಯಜ್ಞ ಯಾಗಾದಿಗಳನ್ನು ಮಾಡಿದವರು ಕೂಡ ತಾವಾಗಿ ಇವಳ ಚರಣದ ಉಂಗುಟ ತುದಿಯ ಕಾಂಬರೆ, ಅವಳಿಗೆ ಆ ಕಾಲಲ್ಲಿರುವಂತಹ ಆ ಒಂದು ಕಾಲುಂಗುರ ಇದೆಯಲ್ಲ ಅದರ ತುದಿಯನ್ನು ಕಾಣಕ್ಕಾಗಲ್ಲ, ಅಥವಾ ಕಾಲಿನ ಉಗುರಿನ ತುದಿಯನ್ನು ಕಾಣಕ್ಕಾಗೋಲ್ಲ ಅವರಿಗೆ. ಅಂದ್ರೆ ಇವರಿಗೆಲ್ಲ ದರ್ಶನವೇ ಇಲ್ಲ. ಇವರು ಏನಿದ್ರು ಕೂಡ ಎಲ್ಲೋ ಹೋಗ್ತಾ ಇದ್ದಾಗ ದೂರದಿಂದ ನೋಡಬಹುದೇ ಹೊರತು ಅವಳಿಗೆ ಉರ್ವಶಿಯಾಗಿ ಅವಳಿಗೆ ದರ್ಶನ ಕೊಟ್ಟರು ಅಥವಾ ಇವರಾಗಿ ಉರ್ವಶಿ ಬಳಿಗೆ ಹೋಗಕ್ಕಾಯ್ತು ಅನ್ನೋದು ಇಲ್ಲವೇ ಇಲ್ಲ. ಆ ಉರ್ವಶಿ ಎಂಥವಳು ಅಂತ ಕಲ್ಪನೆ ಮಾಡ್ಕೊಳ್ಳಿ. ಅಲ್ಲ, ಅರ್ಜುನನ ಪರಮ ಪುಣ್ಯವನ್ನು ಏನು ಅಂತ ಹೇಳೋಣ. ಅಂಥ ಉರ್ವಶಿ ಯಾರಿಗೂ ಕೂಡ ಅವಳ ಕಾಲಿನ ಉಗುರನ್ನೇ ಕಾಣಕ್ಕಾಗೋಲ್ಲ. ಅಂಥವಳು ಅರ್ಜುನನ ಅರಮನೆಗೆ ಅರ್ಜುನ ಕರೆದೇನೆ, ಕರ್ದೇನಿಲ್ಲ, ಅರ್ಜುನ ನೀನು ಬರಬೇಕು ಅಂತ ಹೇಳಿ ಕಳಿಸಿಲ್ಲ. ಅಂಥದ್ರಲ್ಲಿ ಉರ್ವಶಿಯಾಗಿಯೇ ಬರ್ತಾ ಇದ್ದಾಳೆ ಅಂತಂದ್ರೆ ಇದೇನಪ್ಪ ಆಶ್ಚರ್ಯ ಅಂತ ಹೇಳ್ಬಿಟ್ಟು ಅಲ್ಲಿದ್ದಂತಹ ವಂದಿ ಮಾಗದರೆಲ್ಲ ಹೇಳ್ತಾ ಇದ್ದಾರೆ. ಇಂದ್ರನಂದನನ್ನು ಉರ್ವಶಿಯನ್ನು ಹೊಗಳ್ತಾ ಇಲ್ಲ ಅವರು, ಅರ್ಜುನ ಕಂಡ್ರೆ ನಿಜವಾಗಿಯೂ ಲೋಕದಲ್ಲಿ ಪುಣ್ಯವಂತ ಅಂತಂದ್ರೆ, ಭಾಗ್ಯವಂತ ಅಂತಂದ್ರೆ ನಮ್ಮ ಉರ್ವಶಿ ಅವನ ಮನೆಗೆ ಹೋಗ್ಬೇಕು ಅಂದ್ರೆ ಏನ್ರಿ ಇದು ಅರ್ಜುನನ ಭಾಗ್ಯ ಅಂತ ಹೇಳ್ಬಿಟ್ಟು ಎಲ್ಲರೂ ಅವಳ ವಂದಿ ಮಾಗದರೆಲ್ಲ ಹೊಗಳ್ತಾ ಇದ್ದಾರೆ.
ಧರಣಿಪತಿ ಕೇಳು ಅವರ ತೊತ್ತಿರ ಹೊರಗೆಲೆಸದ ಅವಧಿರಪಸಾಯಿತೆಯರಿಗೆ ಪಡಿಗವ ನೀಡಸಲ್ಲರು ಸೋಮಯಾಜಿಗಳು. ವರುಣನ ಸೂನು ಜಯಂತ ನಳಕೂಬರರು ಸಮಯವನೊಮ್ಮೆ ಕಾಣದೆ. ವರುಣ ಸೂನು ಜಯಂತ ನಳಕೂಬರರು ಸಮಯವನೊಮ್ಮೆ ಕಾಣದೆ ವರುಷವೋಲೈಸುವರು ಸೌಧದ ದಾರವಟ್ಟದಲ್ಲಿ.
ಕವಿ ಇನ್ನೂ ತಮಾಷೆಯಾಗಿ ಆ ವಂದಿಮಾಗದರ ಬಾಯಲ್ಲಿ ಹೇಳಿಸ್ತಾ ಇದ್ದಾನೆ, ಸ್ವಾಮಿ ಮಹಾ ಮಹಾ ಸೋಮಯಾಜಿಗಳು ಅವರಿಗೆ ಸ್ವರ್ಗವೇ ಫಲ ಅಂತ ಹೇಳ್ತಾರಲ್ಲ, ಜ್ಯೋತಿಷ್ಠೋಮೇನ ಸ್ವರ್ಗ ಕಾಮೋ ಯಜೇತಾನ್ ಶಾಸ್ತ್ರ. ಸ್ವರ್ಗ ಬೇಕು ಅಂತಂದ್ರೆ ಜ್ಯೋತಿಷ್ಠೋಮ ಯಾಗವನ್ನು ಮಾಡಬೇಕಪ್ಪ, ಸೋಮಯಾಗವನ್ನು ಮಾಡಬೇಕು ಅಂತ. ಅಂಥ ಸೋಮಯಾಜಿಗಳು ಸ್ವರ್ಗಕ್ಕೆ ಬರ್ತಾರಲ್ಲ, ಸ್ವರ್ಗಕ್ಕೆ ಬಂದವರು ಉರ್ವಶಿ ಬಳಿಗೆ ಬರೋದಿರ್ಲಿ, ತ್ವತ್ತಿರ ಹೊರಗೆಲಸದವರ ಅಂತ ಹೇಳ್ತಾ ಇದ್ದಾನೆ. ಅವ್ರ ಮನೆ ದಾಸಿಯರಿಗೆ ಚಾಕ್ರಿ ಮಾಡೋದಕ್ಕೆ ಒಂದಷ್ಟು ಜನ ಆಳುಗಳೆಲ್ಲ ಇರ್ತಾರೆ. ಉರ್ವಶಿಯ ಖಾಸ ಪರಿವಾರ ಇದೆಯಲ್ಲ, ಉರ್ವಶಿ ಜೊತೆಯಲ್ಲೇ ನಿರಂತರವಾಗಿರೋರು, ಅವರಿಗೆ ಕೆಲಸ ಮಾಡ್ಕೊಡೋದಕ್ಕೆ ಒಂದಷ್ಟು ಜನ ಆಳುಗಳೆಲ್ಲ ಇರಬೇಕು, ಕೆಲಸಗಾರರು ಇರಬೇಕು. ಅವರಿಗೆ ಪಡಿಗವ ನೀಡಸಲ್ಲರು ಸೋಮಯಾಜಿಗಳು ಅಂತ. ಅವರಿಗೆ ಪೀಕದಾಣಿ ತಂದು ಕೊಡೋದಕ್ಕೂ ಸೋಮಯಾಜಿಗಳಿಗೆ ಅವಕಾಶ ಇಲ್ಲ. ಗೊತ್ತಾಯ್ತಾ? ಉರ್ವಶಿ ದರ್ಶನ ಇರಲಿ, ಉರ್ವಶಿಯ ಖಾಸ ಪರಿವಾರದವರಿರ್ಲಿ, ಅವರ ಪರಿವಾರದವರಿಗೆ ಚಾಕರಿ ಮಾಡೋವರಿಗೆ ಏನಾರು ನಮ್ಮ ಕೈಯಿಂದ ಏನಾರು ಒಂದು ಸೇವೆ ಮಾಡೋಣವಾ, ನಿಮಗೆ ಏನಾರು ಒಂದು ಸಣ್ಣ ಕೆಲಸ ಮಾಡ್ಕೊಡ್ಲ ಅಂತಂದ್ರೆ ಅದಕ್ಕೂ ಈ ಸುಂಥ ಮಹಾ ಮಹಾ ಸೋಮಯಾಜಿಗಳಿಗೂ ಅವಕಾಶ ಸಿಗೋದಿಲ್ಲ. ಅದಿರ್ಲಿ, ವರುಣನ ಮಗ ಅವನಿರಬಹುದು, ದೇವೇಂದ್ರನ ಮಗ ಜಯಂತ ಇರಬಹುದು, ಕುಬೇರನ ಮಕ್ಕಳಾದಂತಹ ನಳಕೂಬರಿರಬಹುದು. ಅವರು ಬಂದು ಉರ್ವಶಿ ಹತ್ರ ನಾವು ನಿನ್ನನ್ನ ಭೇಟಿ ಮಾಡಬೇಕು ಅಂತಿದೀವಿ, ಒಂದು ನಮಗೊಂದು ಅವಕಾಶ ಕೊಡಬೇಕು ಅಂತಂದ್ರೆ ಒಂದು ವರ್ಷ ಆದರೂ ಕೂಡ ಅವರಿಗೆ ಸಿಗೋದೇ ಇಲ್ಲ. ಉರ್ವಶಿಯ ದರ್ಶನಕ್ಕೆ ಸಮಯವೇ ಸಿಗೋದಿಲ್ಲ. ಸೌಧದ ದಾರವಟ್ಟದಲ್ಲಿ ಓಲೈಸುವರು ಅಂತ ಹೇಳ್ತಾ ಇದ್ದಾನೆ. ಅರಮನೆಯ ಬಾಗಿಲಲ್ಲೇ ಕೂತ್ಕೊಂಡು ಹೊರಗೂತನ್ ಕೂರ್ಸೋದಿಲ್ಲ. ಅಲ್ಲಿ ಬಂದು ಸಂದರ್ಶಕರೆಲ್ಲ ಬಂದು ಕೂತ್ಕೋತಾರಲ್ಲ, ಒಳ್ಳೆಯ ಒಂದು ವಿಶಾಲವಾದಂತಹ ಒಂದು ಸಭಾಂಗಣದಲ್ಲಿ ಸ್ವಾಮಿ ಕೂತ್ಕೊಂಡಿರಿ ಅಂತ, ಅಲ್ಲಿಗೂ ಅವಕಾಶವಿಲ್ಲ, ಹೊರಗಡೆನೇ ಇರಬೇಕು. ಸ್ವಾಮಿ, ನಿಮ್ಮ ಹೇಳಿರೋ ವಿಚಾರವನ್ನ ನಾನು ಇಲ್ಲಿನ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ, ಅವರು ಬಂದು ಉರ್ವಶಿಯ ಪರಿವಾರದವರಿಗೆ ತಿಳಿಸ್ತಾರೆ. ಆಮೇಲೆ ಉರ್ವಶಿಗೆ ವಿಷಯ ಗೊತ್ತಾಗತ್ತೆ. ಗೊತ್ತಾದ್ಮೇಲೆ ಅವ್ರು ಏನು ಉತ್ತರ ಹೇಳ್ತಾರೋ ಅದನ್ನ ನಾನು ನಿಮಗೆ ಬಂದು ತಿಳಿಸ್ತೀವಿ ಅಂತ ಹೇಳೋದಕ್ಕೆ ಒಂದು ವರ್ಷ ಆದರೂ ಅವರಿಗೆ ಅಲ್ಲಿ ನಿಂತ್ಕೊಂಡವರಿಗೆ ಸಿಗೋದಿಲ್ಲ. ಅಂಥ ಒಂದು ಉರ್ವಶಿ ಇವತ್ತು ಅರ್ಜುನನ ಮನೆಗೆ ಹೋಗ್ತಾ ಇದ್ದಾಳೆ ಅಂತಂದ್ರೆ ಇದಕ್ಕೆ ಏನು ಹೇಳೋಣ ಅಂತ ಹೇಳಿಬಿಟ್ಟು ಬಹಳ ಅದ್ಭುತವಾಗಿ ಕವಿ ಉರ್ವಶಿಯ ಒಂದು ಸೌಂದರ್ಯವನ್ನು ಹೇಳ್ತಾ ಇದ್ದಾನೆ.